ಈ ಐದು ವಿಷಯಗಳನ್ನು ಮೊದಲು ತಲೆಯಿಂದ ತೆಗೆದುಹಾಕಿ. 1. ಜನರು ಏನು ಅಂದ್ಕೋಬಹುದು? 2. ನನ್ನಿಂದ ಸಾಧ್ಯವಿಲ್ಲ. 3. ನನಗೆ ಸಪೋರ್ಟ್ ಮಾಡುವವರು ಯಾರೂ ಇಲ್ಲ. 4. ನನ್ನ ಅದೃಷ್ಟ ಸರಿಯಿಲ್ಲ. 5. ನನಗೆ ಸಮಯವಿಲ್ಲ. ನಮ್ಮ ಜೀವನದ ಒಂದು ಒಳ್ಳೆಯ ವಿಚಾರವೆಂದರೆ ನಮ್ಮ ಜೀವನದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಬೇರೆಯವರಿಗೆ ತಿಳಿಸುವುದನ್ನು ನಿಲ್ಲಿಸಿಬಿಡಬೇಕು. ಏಕೆಂದರೆ ಎಲ್ಲರೂ ನಮ್ಮ ಬಗ್ಗೆ ಕಾಳಜಿ ತೋರಿಸುವುದಿಲ್ಲ, ಬದಲಾಗಿ ಆಡಿಕೊಳ್ಳುವವರೇ ಹೆಚ್ಚು. ನಿಮಗೆ ಇಷ್ಟವಾದಂತೆ ನೀವು ಇರಿ. ಎಲ್ಲರಿಗೂ ಇಷ್ಟವಾಗುವಷ್ಟು ಒಳ್ಳೆಯದಲ್ಲ ಈ ಜೀವನ. ನಿಮಗೆ ಏನು ಅನಿಸುತ್ತದೆಯೋ ಅದನ್ನು ಮಾಡಿ. ತಪ್ಪು ಸರಿಯನ್ನು ಅಳೆಯುವಷ್ಟು ಶ್ರೇಷ್ಠವಲ್ಲ ಈ ಜೀವನ. ಒಂದು ಸಲ ಯೋಚನೆ ಮಾಡಿ ನೋಡಿ, ಎರಡನೆಯ ಸಲ ಆಲೋಚಿಸುವಷ್ಟು ದೊಡ್ಡದಲ್ಲ ಈ ಜೀವನ.